ಬಾಳ್ವೆ ಇರುವುದು ಕಲಿಯುವುದಕ್ಕೆ, ಕಲಿತು ತಿದ್ದಿಕೊಳ್ಳುವುದಕ್ಕೆ, ತಿದ್ದಿ ತೃಪ್ತಿ ಪಡುವುದಕ್ಕೆ. ಬಾಳ್ವೆ ಇರುವುದು ಬದುಕುವುದಕ್ಕಾಗಿ, ಬದುಕಿನಿಂದ ಬೆಳೆಯುವುದಕ್ಕಾಗಿ. ಮಕ್ಕಳ ಜೀವನದಲ್ಲಿ ಶಿಕ್ಷಕರ ಪಾತ್ರ ಹೇಗಿರುತ್ತದೆ? ಎರಡು ರೀತಿಯ ಶಿಕ್ಷಕರಿರುತ್ತಾರೆ. ಶಿಕ್ಷಕರು ಯಾವ ರೀತಿ ಇದ್ದರೆ ಉತ್ತಮ ಅನ್ನೋದನ್ನು ಈ ಕಥೆಯ ಮೂಲಕ ಅರ್ಥ ಮಾಡಿಕೊಳ್ಳಬೇಕು. ತರಗತಿಯಲ್ಲಿ ಮೇಷ್ಟ್ರು ಪಾಠ ಮಾಡುತ್ತಾ ಇರುತ್ತಾರೆ. ಆ ತರಗತಿಯ ಒಂದು ಹುಡುಗ ಗಟ್ಟಿ ಧ್ವನಿಯಲ್ಲಿ, ಮೇಷ್ಟ್ರೇ, ನಾನು ಹೊಸದಾಗಿ ಒಂದು ಪೆನ್ಸಿಲ್ ತಂದಿದ್ದೇನೆ, ಅದು ಕಳೆದು ಹೋಗಿದೆ, ಯಾರೋ ಕಳ್ಳತನ ಮಾಡಿದ್ದಾರೆ ಎಂದು ಮೇಷ್ಟ್ರ ಬಳಿ ಹೇಳುತ್ತಾನೆ. ಆಗ ಮೇಷ್ಟ್ರು ಎಲ್ಲ ಮಕ್ಕಳನ್ನು ಹೊರಗೆ ಕಳುಹಿಸುತ್ತಾರೆ. ಮತ್ತೆ ಕಿಟಕಿ ಬಾಗಿಲುಗಳನ್ನು ಮುಚ್ಚುತ್ತಾರೆ. ಎಲ್ಲ ಮಕ್ಕಳ ಬ್ಯಾಗ್ಗಳನ್ನು ಚೆಕ್ ಮಾಡುತ್ತಾರೆ. ಆಗ ಒಂದು ಹುಡುಗನ ಬ್ಯಾಗ್ನಲ್ಲಿ ಆ ಪೆನ್ಸಿಲ್ ಕಾಣಸಿಗುತ್ತದೆ. ಮತ್ತೆ ಬಾಗಿಲುಗಳನ್ನು ತೆಗೆದು ವಿದ್ಯಾರ್ಥಿಗಳಿಗೆ ಒಳಗೆ ಬರಲು ಹೇಳುತ್ತಾರೆ. ವಿದ್ಯಾರ್ಥಿಗಳು ಒಳಗೆ ಬಂದ ನಂತರ ಮೇಷ್ಟ್ರು ತನಗೆ ಸಿಕ್ಕಿರುವ ಪೆನ್ಸಿಲ್ ಅನ್ನು ಆ ಹುಡುಗನಿಗೆ ಕೊಡುತ್ತಾರೆ. ಆ ಪೆನ್ಸಿಲ್ ಅನ್ನು ಕದ್ದಿರುವ ಹುಡುಗ ಭಯದಲ್ಲೇ ಇರುತ್ತಾನೆ. ಆದರೆ ಆ ಮೇಷ್ಟ್ರು ಆ ಹುಡುಗನ ಹೆಸರನ್ನು ಎಲ್ಲೂ ಹೇಳುವುದಿಲ್ಲ. ಹಲವು ವರ್ಷಗಳ ನಂತರ ಒಮ್ಮೆ ಮೇಷ್ಟ್ರು ಬಸ್ ಸ್ಟ್ಯಾಂಡ್ನಲ್ಲಿ ನಿಂತಿದ್ದರು. ಬಸ್ ಮೇಷ್ಟ್ರ ಹತ್ತಿರ ಬಂದು ನಿಂತಿತ್ತು. ಆದರೆ ಆ ಬಸ್ನಲ್ಲಿದ್ದ ಒಬ್ಬ ಯುವಕ ಕೆಳಗಿಳಿದು ಬಂದು ಮೇಷ್ಟ್ರ ಕಾಲಿಗೆ ಬೀಳುತ್ತಾನೆ. ಆ ಹುಡುಗ ಆ ಬಸ್ಸಿನ ಮಾಲೀಕನಾಗಿದ್ದ. ಆಗ ಮೇಷ್ಟ್ರು, ಯಾರಪ್ಪ ನೀನು ಅಂತ ಕೇಳಿದಾಗ, ನೀವು ನನಗೆ ವಿದ್ಯೆ ಕಲಿಸಿದ ಗುರುಗಳು. ಒಂದು ಸಲ ನಾನು ನನ್ನ ತರಗತಿಯ ಸಹಪಾಠಿಯ ಹತ್ತಿರ ಇರುವ ಒಂದು ಪೆನ್ಸಿಲ್ ಕದ್ದಿದ್ದೆ. ಆಗ ಅವನು ನಿಮ್ಮ ಬಳಿ ಹೇಳಿದ, ನೀವು ಎಲ್ಲ ವಿದ್ಯಾರ್ಥಿಯನ್ನು ಹೊರಗೆ ಕಳುಹಿಸಿ ಎಲ್ಲರ ಬ್ಯಾಗ್ಗಳನ್ನು ಚೆಕ್ ಮಾಡಿದ್ದೀರಿ, ಆ ಪೆನ್ಸಿಲನ್ನು ಆತನಿಗೆ ಹಿಂದಿರುಗಿಸಿದ್ದೀರಿ. ಆದರೆ ನನಗೆ ತುಂಬಾ ಭಯವಿತ್ತು, ನನ್ನ ಹೆಸರನ್ನು ಇಡೀ ತರಗತಿ ಮುಂದೆ ಹೇಳುತ್ತೀರೋ ಎನ್ನುವ ಭಯವಿತ್ತು. ಆದರೆ ನೀವು ಎಲ್ಲಿಯೂ ಕೂಡ ನನ್ನ ಹೆಸರನ್ನು ಹೇಳಿಲ್ಲ. ನನ್ನ ತಪ್ಪಿನ ಅರಿವಾಯಿತು. ಆ ಕ್ಷಣ ನಿಮ್ಮ ಮೇಲಿನ ಗೌರವ ಇನ್ನೂ ಹೆಚ್ಚಾಯಿತು. ನೀವು ಎಲ್ಲರ ಮುಂದೆ ನನ್ನನ್ನು ಅವಮಾನಿಸಿದ್ದರೆ ಎಲ್ಲ ಸಹಪಾಠಿಗಳು ನನ್ನನ್ನು ಕೀಳಾಗಿ ನೋಡುತ್ತಿದ್ದರು. ಆದರೂ ಇಂದಿಗೂ ಆ ಘಟನೆಯನ್ನು ಮರೆಯಲು ಆಗುತ್ತಿಲ್ಲ. ಆಗ ಆ ಮೇಷ್ಟ್ರು ನಗುತ್ತಾ ಹೇಳುತ್ತಾರೆ, ತಪ್ಪು ಎಲ್ಲರೂ ಮಾಡುತ್ತಾರೆ. ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡುವುದೇ ದೊಡ್ಡ ಶಿಕ್ಷೆ. ಅದಕ್ಕಿಂತ ದೊಡ್ಡ ಶಿಕ್ಷೆ ಬೇರಿಲ್ಲ. ಆದರೆ ಶಿಕ್ಷಕನಾದ ನನ್ನ ಕರ್ತವ್ಯ ಆ ತಪ್ಪನ್ನು ತಿದ್ದುವುದು. ನೀನು ತಪ್ಪು ಮಾಡಿದೆ ಅಂತ ನಾನು ಹೇಳುತ್ತಾ ಇದ್ದರೆ ವಿದ್ಯಾರ್ಥಿಯಾದವನು ತಪ್ಪು ದಾರಿಯಲ್ಲಿ ಮುಂದುವರಿಯುವ ಸಾಧ್ಯತೆಗಳು ಜಾಸ್ತಿನೇ ಇರುತ್ತದೆ. ಅದರಲ್ಲೂ ನೀನು ಕದ್ದೆ ಅಂತ ನಾನು ಇಡೀ ತರಗತಿಯ ಮುಂದೆ ನಿನ್ನನ್ನು ಕೆಟ್ಟ ದೃಷ್ಟಿಯಲ್ಲಿ ನೋಡುವ ಹಾಗೆ ಮಾಡಿದ್ದರೆ ನಾನು ಶಿಕ್ಷಕನಾಗಲು ಯೋಗ್ಯನಲ್ಲ. ತರಗತಿಯಲ್ಲಿರುವ ಪ್ರತಿಯೊಂದು ಮಕ್ಕಳು ನನ್ನ ಮಕ್ಕಳೇ. ನನ್ನ ಮಕ್ಕಳನ್ನು ತಿದ್ದಿ ಮುನ್ನಡೆಸುವುದು ನನ್ನ ಕರ್ತವ್ಯ ಎಂದು ಹೇಳುತ್ತಾರೆ. ಶಿಕ್ಷಕರು ವಿದ್ಯಾರ್ಥಿಯ ತಪ್ಪನ್ನು ಎಲ್ಲರ ಮುಂದೆ ಹೇಳುತ್ತಾ ಹಂಗಿಸುತ್ತಾ ಇದ್ದರೆ ಆ ವಿದ್ಯಾರ್ಥಿಯ ಮನಸ್ಥಿತಿ ಹೇಗಾಗಬಹುದು ಎನ್ನುವುದರ ಕುರಿತು ಈ ಕತೆ. ಒಂದು ಹೈಸ್ಕೂಲ್ ಶಾಲೆ. ಆ ಶಾಲೆಯಲ್ಲಿ ಸಣ್ಣದಾದ ಪರೀಕ್ಷೆ ನಡೆಯುತ್ತಿತ್ತು. ಪರೀಕ್ಷೆ ಅಂದ ಮೇಲೆ ಒಬ್ಬ ಶಿಕ್ಷಕರು ಇರುತ್ತಾರೆ. ಒಬ್ಬ ವಿದ್ಯಾರ್ಥಿ ಪರೀಕ್ಷೆ ವಿಷಯಕ್ಕೆ ಸಂಬಂಧಪಟ್ಟ ಚೀಟಿಯನ್ನು ತಂದಿರುತ್ತಾನೆ. ಅದನ್ನು ನೋಡಿಕೊಂಡು ಉತ್ತರ ಪತ್ರಿಕೆಯಲ್ಲಿ ಬರೆಯುತ್ತಿರುತ್ತಾನೆ. ಅದನ್ನು ಶಿಕ್ಷಕರು ನೋಡುತ್ತಾರೆ. ವಿದ್ಯಾರ್ಥಿ ಕೈಯಿಂದ ಚೀಟಿಯನ್ನು ಕಿತ್ತುಕೊಂಡು ಇಡೀ ತರಗತಿಯ ಮುಂದೆ ಗದರಿಸುತ್ತಾರೆ. ಆದರೆ ಅಷ್ಟಕ್ಕೆ ನಿಂತಿಲ್ಲ. ಆ ಶಿಕ್ಷಕರು ಎಲ್ಲ ಶಿಕ್ಷಕರಿಗೂ ಈ ವಿಷಯವನ್ನು ಹಬ್ಬಿಸುತ್ತಾರೆ. ಆ ದಿನ ಇಡೀ ಶಾಲೆಯಲ್ಲಿ ಆ ವಿದ್ಯಾರ್ಥಿಯ ಬಗ್ಗೆನೇ ಮಾತಾಗಿತ್ತು. ಆದರೂ ಮರುದಿನ ಆತ ಶಾಲೆಗೆ ಬರುತ್ತಾನೆ. ಆದರೆ ಆಗ ಆ ಮೇಷ್ಟ್ರು.
ಈ ವಿದ್ಯಾರ್ಥಿಯ ಬಗ್ಗೆ ಸ್ಟಾಫ್ ರೂಮ್ನಲ್ಲೂ ಕೂಡ ಹೇಳಿದ್ದರು. ಈ ವಿದ್ಯಾರ್ಥಿ ಎಕ್ಸಾಮ್ ಬರೆಯುವಾಗ ಕಾಪಿ ಮಾಡ್ತಾ ಇದ್ದ, ನಾನು ನೋಡಿ ಕಿತ್ತುಕೊಂಡೆ. ಆದರೆ ಆ ಮೇಷ್ಟ್ರು ಯಾವ ಕ್ಲಾಸ್ಗೆ ಪಾಠ ಮಾಡಲಿಕ್ಕೆ ಹೋದರೂ ಕೂಡ ಈ ವಿದ್ಯಾರ್ಥಿಯ ಬಗ್ಗೆನೇ ಮಾತನಾಡುತ್ತಿದ್ದರು. ಆದರೆ ಆ ವಿದ್ಯಾರ್ಥಿಗೆ ತಾನು ತಪ್ಪು ಮಾಡಿದ್ದೇನೆ ಎಂದು ಅರ್ಥವಾದರೂ ತಾನು ಪರೀಕ್ಷೆಯಲ್ಲಿ ಕಾಪಿ ಮಾಡಿದ್ದೇನೆ ಅನ್ನುವ ವಿಷಯವನ್ನು ತಿಳಿದು ತನ್ನನ್ನು ಎಲ್ಲರೂ ಕೀಳಾಗಿ ನೋಡುತ್ತಿದ್ದಾರೆ, ಯಾರೂ ಸರಿಯಾಗಿ ನನ್ನ ಬಳಿ ಮಾತನಾಡುತ್ತಿಲ್ಲ, ಮೇಷ್ಟ್ರು ನನ್ನನ್ನು ನೋಡಿ ಹಂಗಿಸುತ್ತಿದ್ದಾರೆ ಎಂದು ಮನಸ್ಸಿನಲ್ಲಿಯೇ ನೊಂದುಕೊಳ್ಳುತ್ತಿದ್ದ. ಆ ವಿದ್ಯಾರ್ಥಿಗೆ ಇದನ್ನೆಲ್ಲ ಸಹಿಸಿಕೊಳ್ಳಲು ಆಗುತ್ತಿರಲಿಲ್ಲ. ಮತ್ತೆ ಅವನಿಗೆ ಶಾಲೆಯ ಕಡೆಗೆ ಬರಲು ಮನಸ್ಸಾಗಲಿಲ್ಲ. ಒಂಬತ್ತನೇ ತರಗತಿಯು ಅರ್ಧಕ್ಕೆ ನಿಂತು ಹೋಯಿತು. ಅದೇ ಮೇಷ್ಟ್ರು ಬೇರೆ ರೀತಿಯೇ ಸುಧಾರಿಸಬಹುದಿತ್ತು. ಆ ವಿದ್ಯಾರ್ಥಿ ಕಾಪಿ ಮಾಡಬೇಕಿದ್ರೆ ಸಪರೇಟ್ ಆಗಿ ಕರೆದು ಹೇಳಬಹುದಿತ್ತು. ಮಕ್ಕಳು ಅಂದ ಮೇಲೆ ತಪ್ಪು ಮಾಡುವುದು ಸಹಜ. ಶಿಕ್ಷಕರಾದವರು ಇಂತಹ ವಿಷಯವನ್ನು ಎಲ್ಲೂ ಹಬ್ಬಿಸದೆ ತಾವೇ ನಿರ್ವಹಿಸಬಹುದಿತ್ತು. ಆದರೆ ಆ ವಿದ್ಯಾರ್ಥಿಯ ವಿದ್ಯಾಭ್ಯಾಸ ಅಲ್ಲಿಗೆ ಕೊನೆಯಾಯಿತು. ಆ ಶಿಕ್ಷಕರನ್ನು ದ್ವೇಷಿಸಲಿಕ್ಕೆ ಶುರು ಮಾಡಿದ. ಪೋಷಕರಾಗಲಿ ಶಿಕ್ಷಕರಾಗಲಿ ಮಕ್ಕಳನ್ನು ಯಾರ ಮುಂದೆನೂ ಹೀಯಾಳಿಸಬೇಡಿ. ತಪ್ಪೇ ಮಾಡಬಾರದು ಅನ್ನೋ ಆಲೋಚನೆಯಿಂದ ಹೊರಬನ್ನಿ. ನಕಾರಾತ್ಮಕ ಆಲೋಚನೆಗಳನ್ನು ಮಕ್ಕಳ ತಲೆಗೆ ತುಂಬಬೇಡಿ. ಚಿಕ್ಕ ವಯಸ್ಸಿನಲ್ಲಿ ತಪ್ಪು ಮಾಡಿದರೂ ಅದರಿಂದ ಪಾಠ ಕಲಿಯಲು ಅವಕಾಶ ಕೊಡಿ. ಅದು ಮಾಡಬೇಡ, ಇದು ಮಾಡಬೇಡ ಅಂತ ಅನ್ನೋದಕ್ಕಿಂತ ಏನ್ ಮಾಡಿದರೆ ಯಾವ ರೀತಿಯ ತೊಂದರೆ ಆಗಬಹುದು ಅನ್ನೋದನ್ನು ಹೇಳಿದರೆ ಅರ್ಥ ಮಾಡಿಕೊಳ್ಳುತ್ತಾರೆ. ಚುಚ್ಚು ಮಾತುಗಳಿಂದ ಮಕ್ಕಳಿಗೆ ಹಂಗಿಸಬೇಡಿ. ಈ ಜಗತ್ತಿನಲ್ಲಿ ಯಾರೂ ಪರಿಪೂರ್ಣರಲ್ಲ. ಶಿಕ್ಷಕರು ಪೋಷಕರು ಅಂದ ತಕ್ಷಣ ಎಲ್ಲ ತಿಳಿದುಕೊಂಡಿರುತ್ತಾರೆ ಎನ್ನುವುದು ಸುಳ್ಳು. ನೀವು ತಪ್ಪುಗಳನ್ನು ಮಾಡಿನೇ ಬೆಳೆದಿರುತ್ತೀರಾ. ಧನ್ಯವಾದಗಳು.